ಬಾಗಲಕೋಟೆಯ ಸರ್ಕಾರಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಬೆಳಗಿನ ಜಾವ ಮಗು ಕಳ್ಳತನ ಆಗಿರುವ ಪ್ರಕರಣಕ್ಕೆ ಮಧ್ಯಾಹ್ನದ ಸಮಯದಲ್ಲಿ ಸುಖಾಂತ್ಯ ಕಂಡಿದೆ. ಮಗು ಆಗಿಲ್ಲ ಎಂದು ಪಕ್ಕದ ರೂಮಿನಲ್ಲಿ ಇರುವ ಮಹಿಳೆಯೇ ಮಗು ಕಳ್ಳತನ ಮಾಡಿಕೊಂಡು ಹೋಗಿದ್ದು, ಸ್ಥಳೀಯ ವೈದ್ಯರೇ ಮಗು ಕಳ್ಳತನವನ್ನ ಪತ್ತೆ ಮಾಡಿ ಸುಖಾಂತ್ಯಗೊಳಿಸಿದ್ದಾರೆ. ಮೆಹಬೂಬಿ ನದಾಫ್ ಎಂಬುವ ಮೂವತ್ತು ವರ್ಷದ ಮಹಿಳೆಯು ಕಳೆದ ದಿನ ರಾತ್ರಿ ಡೆಲಿವರಿಗೆ ಆಗಮಿಸಿದ್ದರು. ಬೆಳಗಿನ ಜಾವ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದು, ತಾಯಿ ಮಗು ಆರಾಮವಾಗಿದ್ದರು. ಸಾಕ್ಷಿ ಎಂಬುವ ಮಹಿಳೆಯು ನರ್ಸ್ ಎಂದು ಹೇಳಿಕೊಂಡು ಬಂದು ನಸುಕಿನ ನಾಲ್ಕು ಗಂಟೆಗೆ ತಾಯಿಯ ಪಕ್ಕದಲ್ಲೇ ಮಲಗಿದ್ದ ಮಗುವಿಗೆ ಕಫ ಆಗಿದೆ ಎಂದು ತೆಗೆದುಕೊಂಡು ಹೋಗಿದ್ದಳು. ಆಮೇಲೆ ವಿಚಾರಣೆ ಮಾಡಿದಾಗ ಮಗು ಕಳ್ಳತನ ಆಗಿರುವ ಬಗ್ಗೆ ಬೆಳಕಿಗೆ ಬಂದಿತು. ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರನಾಥ್ ರೆಡ್ಡಿ ಸೇರಿದಂತೆ ಇತರ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಎಸ್ಪಿ ಅಮರನಾಥ್ ರೆಡ್ಡಿ ಮಾತನಾಡಿ, ಸಿಸಿಟಿವಿ ಕ್ಯಾಮೆರಾ ಪರಿಶೀಲನೆ ಬಳಿಕ ಮಗು ಕಳ್ಳಿಯ ಮಾಹಿತಿ ಸಿಗಲಿದೆ, ಶೀಘ್ರವಾಗಿ ಪತ್ತೆ ಮಾಡುವ ಬಗ್ಗೆ ಮಾಹಿತಿ ನೀಡಿದ್ದರು.
ಇಲ್ಲಿ ಒಬ್ಬರು ಬಂದು ಲೇಡಿ, ಅನ್ನೋನು ಲೇಡಿ, ಅವರಿಗೆ ಒಂದು ಪರಿಚಯ ಮಾಡ್ಕೊಂತಿದ್ದಾರೆ. ನಾನು ಆಸ್ಪತ್ರೆಯಲ್ಲಿ ನರ್ಸಾಗಿ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಇಷ್ಟೊಂದು ಸ್ಯಾಲ್ರಿ ಕೊಡ್ತಾ ಇದ್ದಾರಂತ, ಏನಾದರೂ ನಿಮಗೆ ಎಮರ್ಜೆನ್ಸಿ ಇತ್ತಂದ್ರೆ ನನಗೆ ಅಟೆಂಡ್ ಮಾಡ್ತೀನಿ ತಿಳಿಸಿ ಅಂತ ಹೇಳೋಗಿದ್ದಾರೆ. ಸೊ ಆನಂತರ ಮತ್ತೆ ಪುನಃ ಏಳು ಹದಿನೈದು ಗಂಟೆಗೆ ಬಂದಿದ್ದಾರೆ. ಬಂದ ನಂತರ ಕೂಡ ಇವ್ರ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಳೆ. ಮತ್ತು ಅವ್ರದ್ದು ಯಾರು ಶ್ರೀಮತಿ ಮಹಬೂಬಿ ನದಾಫ್ ಇದ್ದಾರೆ, ಅವ್ರದ್ದು ಸಿಸ್ಟ್ರು ಮತ್ತು ತಾಯಿ ಕೂಡ ಜೊತೆಗಿದ್ದಾರೆ. ಅವ್ರ ಸಿಸ್ಟ್ರು ಕೂಡ ಅವರು ಮಾತಾಡಿದ್ದಾರೆ. ಆ ನಂತರದಲ್ಲಿ ಬೆಳಗಿಂದು ಜಾವ ಸುಮಾರು ಅಂದಾಜು ನಾಲ್ಕು ನಾಲ್ಕು ಗಂಟೆ ಹದಿನೈದು ನಿಮಿಷಕ್ಕೆ ಬಂದು ಮಗುಗೆ ನೆಬಲೈಸೇಷನ್, ಕಫ ಗಟ್ಟಿಯಾಗಿದೆ, ನೆಬಲೈಸೇಷನ್ ಮಾಡೋದಿದೆ ಅಂತ ಹೇಳ್ಬಿಟ್ಟು ಮಗುನ ಒಂದು ಬಟ್ಟೆಯಲ್ಲಿ ಸುತ್ತಕೊಂಡು ತಗೊಂಡೋಗಿರ್ತಕ್ಕಂಥದ್ದಿದೆ. ಈ ಸಂಬಂಧವಾಗಿ ಈ ಆಲ್ರೆಡಿ ನಾವು ನವನಗರ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಎಲ್ಲ ಆಯಾಮಗಳಿಂದ ಆಲ್ರೆಡಿ ನಾವು ಈಗ ಮೂರು ಟೀಮು ಮಾಡ್ಕೊಂಡಿದ್ವಿ. ಮತ್ತು ನಮ್ಮ ಅಡಿಷನಲ್ ಎಸ್ ಪಿ ಮಹಾಂತೇಶ್ ಗದ್ದೆ ಅವ್ರ ನೇತೃತ್ವದಲ್ಲಿ ಕೆಲಸ ಮಾಡ್ತಾ ಇದೆ. ಏನೇನು ಇದಕ್ಕೆ ಸಾಕ್ಷ್ಯಾಧಾರಗಳಿದ್ದಾವೆ ಮತ್ತು ಕ್ಲೂ ಇದಾವೆ ಎಂಬುದನ್ನು ನಾವು ಪರಿಶೀಲನೆ ಮಾಡಿಬಿಟ್ಟು ಪ್ರಕರಣವನ್ನು ಬೇಗ ಪತ್ತೆ ಹಚ್ಚೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತೀವಿ.
ಮಧ್ಯಾಹ್ನದ ಸಮಯದಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಾಕ್ಟರ್ ರಜನಿ ಎಂಬುವರು ರೌಂಡ್ಸ್ಗೆ ಹೋದ ಬಳಿಕ ಸಾಕ್ಷಿ ಶ್ರೀಶಾಂತ್ ಯಾದವಾಡ್ ಎಂಬ ಮಹಿಳೆ ಡಿಲಿವರಿ ಆಗಿಲ್ಲವಾದರೂ ಕೂಡ ಮಗುವಿಗೆ ಹಾಲು ಕುಡಿಸುತ್ತಿದ್ದಾಳೆ. ಈ ಬಗ್ಗೆ ಡಾಕ್ಟರ್ ರಜನಿ ವಿಚಾರಣೆ ಮಾಡಿದಾಗ ಕಾಣೆಯಾಗಿದ್ದ ಮಗು ಎಂಬುದು ಖಚಿತಪಡಿಸಿಕೊಂಡು ಮೆಹಬೂಬಿ ನದಾಫ್ ಎಂಬುವ ತಾಯಿಗೆ ತೋರಿಸಿದ ಬಳಿಕ ಮಗು ತನ್ನದೇ ಎಂದು ಖಚಿತಪಡಿಸಿದ್ದಾಳೆ.
ಸರ್, ನಂದೇ ಡೆಲಿವರಿ ಆಗ್ಯದ, ನಂದೇ ಕೂಸು ಅಂದಿರಿ ಅವ್ರು.
ಹಾಂ.
ನಾ ಈಗ ರೌಂಡ್ಸ್ ಮಾಡಿ ಬಂದೀನಿ.
ಓಕೆ.
ಆಕಿ ಏನಂದ್ಲು, ಬೇರೆಯವ್ರು ನನಗೆ ಯಾರೋ ಫೋನ್ ಮಾಡಿದ್ರಿ, ಡೆಲಿವರಿ ಆಯ್ದೇನಂತ ಕೇಳಿದ್ರು ಅಂತಂದ್ರು.
ಹ್ಞೂ.
ಪೊಲೀಸ್ ಮಂದಿ ಎಲ್ಲ ಈಗ ಮಾಹಿತಿ ಕೇಳತ್ತಿದ್ರಲ್ಲ, ಈಗ ಪಾಪ ಸಿಕ್ಕೈತ್ ನೋಡಿ. ಕೇಳಿದ್ರೆ ಹಾಲು ಕುಡ್ದತ್ತೇನ ಅಂತನೂ ಅನ್ಲಕ್ಕಿ.
ಓಕೆ, ಈಗ
ನಂದೇ ಕೂಸು, ಹಾಲು ಕುಡ್ಸಿನಂತನೂ ಒಂದು. ಈಗ ಜಸ್ಟ್ ಹತ್ತು ನಿಮಿಷಕ್ಕೆ ರೌಂಡ್ಸ್ ಮಾಡಿ ಬಂದೀನಿ ನಾನು.
ಓಕೆ, ಆ ಆ ಮಹಿಳೆದು ಮ ಡೆಲಿವರಿ ಆಗೈತೆ ರೀ ಮೇಡಮ್ಮ?
ಆಗಿಲ್ರಿ, ಡೆಲಿವರಿ ಆಗಿಲ್ಲ, ಹಂಗೆ ಬಂದು ಕುಂತಾಳಕಿ.
ಅದ್ರದ್ದೇನಾರು ಓಕೆ.
ಈಗ ಪೊಲೀಸ್ದವ್ರು ಕರ್ಕೊಂಬಂದ್ರು.
ಓಕೆ.
ಮತ್ತೆ ಆಕಿನ ಜೋಡಿ ಬಂದವ್ರು ಸಹಿತ ಆ, ಮತ್ತೆ ಆಕಿ ಏನೂ ಅಂದೇ ಇಲ್ರಿ, ಬೇರೆಯವ್ರು ಫೋನ್ ಮಾಡ್ಯಾರ ಅಂತಾನೆ ಅಂದಾಳ ಆಕಿ ನಾನು.
ಹಾಂ. ಓಕೆ.
ಅವಳ ಹೆಸರು ಸಾಕ್ಷಿ ಯಾದವಾಡ್ ಅಂತ, ಇಪ್ಪತ್ನಾಲ್ಕು ವರ್ಷ ಹೆಣ್ಮಗಳು. ಅವಳು ಕಾನ್ಪೇಟ್, ರಾಮದುರ್ಗ ತಾಲೂಕು, ಬೆಳಗಾವಿ ಜಿಲ್ಲೆ. ಅವರು ನಮ್ಮಲ್ಲಿ ಅಡ್ಮಿಟ್ ಆಗಿ ನಮ್ದು ಅದೇ ಟೈಮ್ ಡೆಲಿವರಿ ಆಗಿದೆ ಅಂತ ಅವರು ಅಡ್ಮಿಟ್ ಆಗಿ ಅಂತ ಹೇಳ್ಕೊತಾ ಇದ್ರು. ಸೊ ಆ ಮಗು ಆ, ಆ, ಇದೇ ಬ- ಸಾಕ್ಷಿ ಯಾದವಾಡು ಅವರು ಒಬ್ಬನ ನದಾಫ್ ಹತ್ರ ಹೋಗಿಬಿಟ್ಟು ಸ ನಿನ್ನೆ ರ- ಸಂಜೆ ಏಳು ಗಂಟೆಗೆ ಭೇಟಿಯಾಗಿದ್ದಾರೆ. ಅದೇ ರೀತಿ ಬೆಳಿಗ್ಗೆ ಏಳು ಗಂಟೆಗೆ ಭೇಟಿಯಾಗಿ, ನಾನು ಇಲ್ಲಿ ನಾನು ಇಲ್ಲಿ ಸ್ಟಾಫ್ ನರ್ಸ್ ಇದ್ದೀನಿ, ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಾನು ಬೇಬಿಗೆ ನೆಬುಲೈಸೇಷನ್ ಕೊಡ್ಲಿಕ್ಕೆ ತಗೊಂಡು ಹೋಗ್ತೀನಿ ಅಂತ ಹೋಗ್ಬಿಟ್ಟು ಆ ಮಗುವನ್ನ ತನ್ನ ಪಕ್ಕದಲ್ಲೇ ಇಟ್ಕೊಂಡು ಅಲ್ಲೇ ಅದೇ ಪಿ ನಮ್ಮ ಹತ್ರ ನಮ್ಮ ಪಿ ಎನ್ ಸಿ ವಾರ್ಡಲ್ಲಿ ಪೇಷಂಟ್ ತಗೊಂಡು ಇದ್- ಇದ್ರು ಅವಳು. ಸೊ ನಮ್ಮ ಪೊಲೀಸ್ ನಾವು ಟ್ರೇಸ್ ಮಾಡಿದಾಗ ಆ ಫೋನ್ ಬಂದ್ಬಿಟ್ಟು ಅದಕ್ಕೆ ಕನ್ಸರ್ನ್ಡ್ ಅದೇನದಲ್ಲ ಸಾಕ್ಷಿ ಯಾದವಾಡ, ಆ ಫೋನ್ ನಂಬರ್ ನಮ್ಗೆ ಟ್ರೇಸ್ ಆಯಿತು. ಸೊ ಆಮೇಲೆ ನಮ್ಗೆ ನಾವು ನಮ್ಮ ಡಾಕ್ಯುಮೆಂಟ್ಸ್ ನೋಡಿದ್ವಿ. ಆ ಸಾಕ್ಷಿ ಯಾದವಾಡ ಅವಳು ಹೇಳ್ತಾ ಇದ್ದ, ಸ- ಸಾಕ್ಷಿ ಯಾದವಾಡ ಏನ್ ಹೇಳ್ತಾ ಇದ್ಲು, ನಂದು ಡೆಲಿವರಿ ನಿನ್ನೆ ಆಗಿದೆ ಅಂತ ಹೇಳಿದ್ರು. ಬಟ್ ನಮ್ಮ ನಮ್ಮ ಲೇಬರ್ ನೋಟ್ಸ್, ನಮ್ಮ ಲೇಬರ್ ರೆಕಾರ್ಡ್ ಚೆಕ್ ಮಾಡಿದಾಗಿ ಆ ಪೇಷಂಟ್ ಯಾವುದೋ ರೆಕಾರ್ಡ್ಸ್ ನಮ್ಮಲ್ಲಿ ಡೆಲಿವರಿ ಆಗಿರಲಿಲ್ಲ. ಆಮೇಲೆ ನಮ್ಗೆ ಸಂಶಯ ಬಂದ್ಬಿಟ್ಟು ಆಮೇಲೆ ವಿಚಾರಿಸಲಾಗಿ ಆ ಮಗು ತ- ತನ್ನದಲ್ಲ ಅಂತ ಆಮೇಲೆ ಒಪ್ಕೊಂಡ್ಲು. ಆಮೇಲೆ ಅವ್ನ ಪರೀಕ್ಷೆ ಮಾಡಿ ನೋಡಿದೀವಿ, ಅವಳಲ್ಲಿ ಯಾವುದೇ ತರ ಪ್ರೆಗ್ನೆನ್ಸಿ ಸೈನ್ಸ್ ಇರಲಿಲ್ಲ. ಮತ್ತೆ ಡೆಲಿವರಿ ಮತ್ತೆ ಸ್ಕ್ಯಾನ್ ಮಾಡಿದ್ದೀವಿ, ಸ್ಕ್ಯಾನ್ ಅಲ್ಲಿ ಯಾವ ಪ್ರೆಗ್ನೆಂಟ್ ಇದ್ದಿದ್ದ ಯಾವುದೂ ಲಕ್ಷಣ ಇರಲಿಲ್ಲ. ಅದೇ ತರ ಮತ್ತೆ ನಮಗೆ ಗೈನಕಾಲಜಿಸ್ಟ್ ಚೆಕ್ ಮಾಡಿ ನೋಡಿದ್ರು. ಸೊ ಅವಳು ಅವಳು ಡೆಲಿವರಿ ಆಗಿರಲಿಲ್ಲ ಮತ್ತೆ ಯಾವ ರೆಕಾರ್ಡ್ ನಮ್ಮ ನಮ್ಮ ಹಾಸ್ಪಿಟಲ್ ಇರಲಿಲ್ಲ. ಸೊ ಆಮೇಲೆ ಅದ್ರ ಜೊತೆಗೆ ಒಂದಿಬ್ರು ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇದ್ರು. ಸೊ ಅವ್ರನ್ನೆಲ್ಲ ವಿಚಾರಿಸಲಾಗಿ ಆಮೇಲೆ ಆ ಸತ್ಯವನ್ನು ಆಲ್ಮೋಸ್ಟ್ ಅವ್ರು ಒಪ್ಕೊಂಡಿರ್ತಾರೆ. ಸೊ ಅವರನ್ನ ಪೊಲೀಸ್ ಕಸ್ಟಡಿ ತೊಗೊಂಡಿರ್ತಾರೆ.
ಆಗ ಕಳ್ಳತನವಾಗಿದ್ದ ಮಗು ಪತ್ತೆಯಾಗಿದ್ದು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಮಹಿಳಾ ಪೊಲೀಸರು ಹಾಗೂ ಅಧಿಕಾರಿಗಳು ಆಗಮಿಸಿ ಸಾಕ್ಷಿ ಎಂಬುವ ಮಹಿಳೆಯನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ನಂತರ ನವನಗರ ಪೊಲೀಸ್ ಠಾಣೆಯಲ್ಲಿ ಕರೆದುಕೊಂಡು ಹೋಗಿ ವಿಚಾರಣೆ ನಡೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಾನ್ಪೇಟ್ ಗ್ರಾಮದ ನಿವಾಸಿಯಾಗಿದ್ದು, ಗರ್ಭಿಣಿ ಇರುವ ಬಗ್ಗೆ ಕಡಕೋಳ ಪ್ರಾಥಮಿಕ ಕೇಂದ್ರದಲ್ಲಿ ತಾಯಿ ಕಾರ್ಡ್ ಸಹ ಹೊಂದಿದ್ದಾಳೆ. ಆದರೆ ತಾಯಿ ಕಾರ್ಡ್ ಸೇರಿದಂತೆ ಇತರ ನಕಲಿ ದಾಖಲೆಗಳನ್ನು ಇಟ್ಟುಕೊಂಡು ಬಂದು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ನರ್ಸ್ ಎಂದು ಮಗುವನ್ನ ತೆಗೆದುಕೊಂಡು ಹೋಗಿದ್ದಾಳೆ. ಪಕ್ಕದ ರೂಮಿನಲ್ಲಿಯೇ ಮಗು ತೆಗೆದುಕೊಂಡು ಹೋಗಿದ್ದು ಏಕೆ? ತಾಯಿ ಕಾರ್ಡ್ ಸೇರಿದಂತೆ ಇತರ ನಕಲಿ ದಾಖಲೆಗಳನ್ನ ತೆಗೆದುಕೊಂಡು ಬಂದಿದ್ದು ಏಕೆ? ಇದರ ಹಿಂದೆ ಮಕ್ಕಳ ಕಳ್ಳತನ ಮಾಡುವ ಜಾಲ ಇದೆಯೇ ಎಂಬುದು ಬಗ್ಗೆ ಪೊಲೀಸರು ತನಿಖೆ ನಡೆಸಬೇಕಾಗಿದೆ.
ಬರ್ರಿ ಸಚಿನ್, ಆಚೆ ಕಡೆ ಬರ್ರಿ.
ತಡಿ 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 ಅಣ್ಣ.
ಪಾಪ ಅಕ್ಕ, ಒಂದು ಸ್ವಲ್ಪ ಕೈ ಕೈ ಕೈ.
ತಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
ಬಾಗಲಕೋಟೆ ನಗರದ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಿನಿ ಸಭಾಂಗಣದಲ್ಲಿ ವಿಕಸಿತ ಭಾರತ್ ಮೋದಿ ಸರ್ಕಾರದ ಹನ್ನೊಂದು ವರ್ಷದ ಸಾಧನಾ ಅಭಿಯಾನ ಕುರಿತು ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭವನ್ನು ರಾಜ್ಯಸಭಾ ಸದಸ್ಯರಾಗಿರುವಂತಹ ನಾರಾಯಣ ಸಾಬ್ ಭಾಂಡ್ಗೆ ಹಾಗೂ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಅವರ ನೇತೃತ್ವದಲ್ಲಿ ಭಾರತ ಮಾತೆಗೆ ಪುಷ್ಪಾಂಜಲಿ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನಾರಾಯಣ ಸಾಬ್ ಭಾಂಡ್ಗೆ ಮಾತನಾಡಿ, ಪ್ರಧಾನಿ ಮೋದಿ ಅವರು ಇಂದು ಇಡೀ ಜಗತ್ತನ್ನೇ ಭಾರತದತ್ತ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಜಾಗತಿಕವಾಗಿ ಭಾರತ ಪ್ರಬಲವಾಗಿದೆ. ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬಾಗಲಕೋಟೆ ಜಿಲ್ಲೆ ಸೇರಿದಂತೆ ರಾಜ್ಯದ ಎಲ್ಲ ಮತಕ್ಷೇತ್ರಗಳಲ್ಲಿಯೂ ಭಾರತೀಯ ಜನತಾ ಪಾರ್ಟಿ ಗೆದ್ದು ಅಧಿಕಾರದ ಗದ್ದುಗೆ ಹಿಡಿಯಬೇಕಾಗಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾಗಿರುವಂತಹ ವೀರಣ್ಣ ಚರಂತಿಮಠ ಮಾತನಾಡಿ, ಸದೃಢ ಹಾಗೂ ಸಮೃದ್ಧ ಭಾರತ ಕಟ್ಟುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನೇತೃತ್ವದ ಹನ್ನೊಂದು ವರ್ಷದ ಆಡಳಿತ ಭಾರತ ಇತಿಹಾಸದಲ್ಲೇ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಮೈಲುಗಲ್ಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿಕಸಿತ ಭಾರತ್ ಮೋದಿ ಸರ್ಕಾರದ ಹನ್ನೊಂದು ವರ್ಷದ ಸಾಧನಾ ಅಭಿಯಾನದ ನಗರ ಮಂಡಲದ ಸಂಚಾಲಕರನ್ನಾಗಿ ಚಂದ್ರಕಾಂತ್ ಪತ್ತಾರ್, ಕಾಂತು ಖಾತೆದಾರ್, ಸಿದ್ದೇಶ್ವರ ಜೀರ್ಗಿ, ಗ್ರಾಮೀಣ ಮಂಡಲದ ಸಂಚಾಲಕರಾಗಿ ಕಲ್ಲಪ್ಪ ಭಗವತಿ, ಮುತ್ತು ಸೀಮಿಕೇರಿ, ಬಸವರಾಜ್ ಪಾಟೀಲ್ ಅವರನ್ನು ನೇಮಿಸಲಾಯಿತು. ನಂತರ ವಿಕಸಿತ ಭಾರತ್ ಎರಡ್ ಸಾವಿರ ನಲವತ್ತೇಳರ ಕನಸನ್ನು ನನಸಾಗಿಸಲು ಪ್ರತಿಜ್ಞೆ ಮಾಡಲಾಯಿತು. ಇದೇ ಸಮಯದಲ್ಲಿ ಗುಜರಾತಿನ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತದಲ್ಲಿ ಸಾವನ್ನಪ್ಪಿದ ಅಮಾಯಕ ಜನರಿಗೆ ಮೌನ ಆಚರಣೆ ಮಾಡುವ ಮೂಲಕ ಸಂತಾಪ ಸೂಚಿಸಲಾಯಿತು.
ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಾವು ಹೇಳ್ತಕ್ಕಂಥ ಮಾತಲ್ಲ. ಯಾರು ನಮ್ಮನ್ನು ವಿರೋಧ ಮಾಡ್ತಾರೆ ಅಂಥವರು ಸಹಿತ ಅವರವರಲ್ಲಿ ಹೇಳ್ತಾರೆ, ಈ ದೇಶಕ್ಕೆ ನರೇಂದ್ರ ಮೋದಿ ಅಂತ ಒಬ್ಬ ಸಮರ್ಥ ನಾಯಕ ಸಿಕ್ಕಿದ್ದು ಈ ದೇಶದ ಸೌಭಾಗ್ಯ ಅನ್ನತಕ್ಕಂಥ ಮಾತು ನಮ್ಮ ವಿರೋಧಿಗಳು ಕೂಡ ಮಾತಾಡ್ತಾರೆ. ಇವತ್ತು ನಮ್ಮ ಕಡೆ ಯಾಕೆ ನೋಡ್ತಾ ಇದೆ ಜಗತ್ತು? ಭಾರತದ ಮಾರ್ಗದರ್ಶನ ಬೇಕಾಗಿದೆ ಜಗತ್ತಿಗೆ. ನರೇಂದ್ರ ಮೋದಿಯವರ ಮಾರ್ಗದರ್ಶನ ಜಗತ್ತಿಗೆ ಬೇಕಾಗಿದೆ. ಹತ್ತನೇ ಸ್ಥಾನದಲ್ಲಿ ಇದ್ದಂತಹ ಆರ್ಥಿಕ ಪರಿಸ್ಥಿತಿ ಇವತ್ತು ನಾವು ನಾಲ್ಕನೇ ಸ್ಥಾನಕ್ಕೆ ಮುಟ್ಟಿದ್ದೇವೆ. ಇದು ಕಡಿಮೆ ಸಾಧನೆ ಅಲ್ಲ. ಬಹುಶಃ ಯಾರು ಇದರ ಬಗ್ಗೆ ಆರ್ಥಿಕವಾಗಿ ಯಾರು ಅಭ್ಯಾಸ ಮಾಡ್ತಾರೆ ಅವರಿಗೆ ಇದರ ಅನುಭವ ಮತ್ತು ಮಹತ್ವ ಎರಡೂ ಗೊತ್ತಾಗ್ತದೆ. ಬಡತನ ಕಡಿಮೆ ಆಗ್ತಾ ಇದೆ ದೇಶದಲ್ಲಿ.
ಇದು ಯಾವ ಚಿಹ್ನೆ ತೋರಿಸ್ತದೆ? ದೇಶ ಪ್ರಗತಿಯ ಪತ್ತ ದಾಪುಗಾಲು ಹಾಕ್ತಾ ಇದೆ. ದೇಶಕ್ಕೆ ಒಬ್ಬ ಸಮರ್ಥ ನಾಯಕ ಇದ್ದರೆ ದೇಶ ಸುಭದ್ರವಾಗಿ ಇರ್ತದೆ ಅನ್ನತಕ್ಕಂಥ ಮೊನ್ನೆ ನಡೆದಂತಹ ಯುದ್ಧದ ಸಮಯದಲ್ಲಿ ಇದು ಜಗತ್ತು ನೋಡಿತು.
ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂಥ ಡಾಕ್ಟರ್ ಭುವನೇಶ್ವರಿ ಮತ್ತು ಕುಮಾರೇಶ್ವರ ಆಸ್ಪತ್ರೆಯ ಅಧೀಕ್ಷಕರಾಗಿರುವಂಥ ಡಾಕ್ಟರ್ ಶ್ರೀರಾಮ್ ಕೋರಾ ಅವರ ಮಾರ್ಗದರ್ಶನದಲ್ಲಿ ಕುಮಾರೇಶ್ವರ ಆಸ್ಪತ್ರೆಯ ನುರಿತ ತಜ್ಞ ವೈದ್ಯರಿಂದ ಕಲಾದಗಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಗ್ರಾಮ ಪಂಚಾಯತಿ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಯಶಸ್ವಿಯಾಗಿ ಜರುಗಿದಂಥ ಶಿಬಿರದಲ್ಲಿ ಸುಮಾರು ಎಪ್ಪತ್ತು ರೋಗಿಗಳು ಉಚಿತವಾಗಿ ತಪಾಸಣೆ ಮಾಡಿಸಿಕೊಂಡು ಉಚಿತ ಮಾತ್ರೆ ಮತ್ತು ಔಷಧಗಳನ್ನು ತೆಗೆದುಕೊಂಡರು. ಕಲಾದಗಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರೊಂದಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಉಪಸ್ಥಿತರಿದ್ದರು. ಕುಮಾರೇಶ್ವರ ಆಸ್ಪತ್ರೆಯ ಪಿಆರ್ಒ ಶಿಬಿರದಲ್ಲಿ ನೇತೃತ್ವ ವಹಿಸಲಾಗಿತ್ತು.